Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾಘ ಪೌರ್ಣಮಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಾಘ ಪೌರ್ಣಿಮೆ ದಿವಸ ನಾವೇನೆಲ್ಲ ಒಂದು ಕೆಲಸಗಳನ್ನು ಮಾಡಬೇಕು, ಯಾವ ರೀತಿಯಾಗಿ ಪೂಜೆಯನ್ನು ಸಲ್ಲಿಸಬೇಕು, ಶಿವಲಿಂಗಕ್ಕೆ ಸಾಕ್ಷಾತ್ ಶಿವನ ಒಂದು ಅನುಗ್ರಹ ಅನ್ನುವಂಥದ್ದಾಗುತ್ತೆ. ನಾನು ಇವಾಗ ತಿಳಿಸ್ಕೊಡ್ತಾ ಇರುವಂಥ ದೀಪಾರಾಧನೆಯನ್ನು ನೀವು ಮಾಡಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ಸಕಲ ಸೌಭಾಗ್ಯ ಅನ್ನುವಂಥದ್ದು ದೊರೆಯುತ್ತೆ. ಮತ್ತು ದಾಂಪತ್ಯದ ಒಂದು ತೊಂದರೆ ಏನಾನ ಇತ್ತು ಅಂತಂದರೆ ಅದು ಕೂಡ ನಿಮಗೆ ಕ್ಲಿಯರ್ ಆಗುತ್ತೆ. ಮತ್ತು ತುಂಬ ಜನಕ್ಕೆ ಮದುವೆ ಅನ್ನುವಂಥದ್ದು ವಿಳಂಬ ಆಗ್ತಾ ಇರುತ್ತೆ. ಅಂಥವರು ಕೂಡ ಈ ಒಂದು ಮಾಘ ಮಾಸದ ಪೌರ್ಣಮಿಗೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ದಿನ ಇರುತ್ತೆ. ಅವತ್ತಿನ ದಿವಸ ನೀವು ಪೌರ್ಣಮಿ ದಿವಸ ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚೋದಾಗಿರ್ಬೋದು. ನಮ್ಮ ಒಂದು ಇರುವಂಥ ಜಾಗದಲ್ಲಿ ಶಿವನ ದೇವಸ್ಥಾನ ಇಲ್ಲ ಅನ್ನೋವಂಥವ್ರು ಮನೆಯಲ್ಲೂ ಕೂಡ ಯಾವ ರೀತಿಯಾಗಿ ದೀಪಾರಾಧನೆಯನ್ನು ಮಾಡಬೇಕನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಈ ರೀತಿ ಪುಟಾಣಿ ಒಂದು ಶಿವಲಿಂಗ ಇತ್ತು ಅಂತಂದರೆ ಅದಕ್ಕೆ ಯಾವ ರೀತಿಯಾಗಿ ಅಭಿಷೇಕವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ನೋಡಿ, ನಮ್ಮ ಮನೆಯಲ್ಲಿ ನಾನು ಈ ಲಿಂಗ ಒಂದು ಲಿಂಗಕ್ಕೆ ಅಭಿಷೇಕವನ್ನು ಮಾಡ್ತಾ ಇರುವಂಥ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಮತ್ತು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಕೂಡ ಮಾಡಿ. ಪೂರ್ತಿಯಾಗಿ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾನ ಡೌಟ್ಸ್ಗಳಿದ್ರೂ ಕೂಡ ಖಂಡಿತವಾಗ್ಲೂ ನೀವು ಕಮೆಂಟಲ್ಲಿ ಬರೆದು ತಿಳಿಸಬಹುದು. ಪೌರ್ಣಮಿಗೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಒಂದು ದಿನ ಅಂತಲೇ ಹೇಳಬಹುದು. ಅವತ್ತಿನ ದಿವಸ ಮಹಾಕುಂಭಮೇಳದ ಮೇಳ ಕೂಡ ಇರುತ್ತೆ. ಅವತ್ತಿನ ದಿವಸ ನೀವು ಖಂಡಿತವಾಗ್ಲೂ ನೀವು ಈ ರೀತಿಯಾಗಿ ಒಂದು ತೆಂಗಿನಕಾಯಿ ದೀಪಾರಾಧನೆಯನ್ನು ಶಿವನ ದೇವಸ್ಥಾನಕ್ಕೆ ಹೋಗಿ ಹಚ್ಚಿ ಬರೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಯಾವ ಎಲ್ಲ ನಿಮ್ಮ ಕೆಲಸಗಳು ನಿಂತು ಹೋಗಿದೆಯೋ ಅಲ್ಲೂ ಸಹ ನಿಮಗೆ ಆ ಒಂದು ಕೆಲಸಗಳು ಸಕ್ಸಸ್ ಅನ್ನುವಂಥದ್ದು ಆಗುತ್ತೆ. ಇಲ್ಲಿ ನೋಡಿ, ದೇವಸ್ಥಾನ ಇಲ್ಲ ಅನ್ನುವಂಥವರು ಈ ಒಂದು ಅಶ್ವತ್ಥ ಮರದ ಕೆಳಗೆ ಇಲ್ಲ ಬಿಲ್ವಪತ್ರೆ ಇರುತ್ತಲ್ವ, ಬಿಲ್ಪತ್ರೆ ಮರದ ಕೆಳಗಡೆ ಸಹ ನೀವು ಈ ಒಂದು ದೀಪಾರಾಧನೆಯನ್ನು ಸಹ ಮಾಡಬಹುದು. ಯಾಕಂದರೆ ಶಿವನ ಒಂದು ವಾಸ ಕೂಡ ಆ ಬಿಲ್ಪತ್ರೆಯಲ್ಲಿ ಇರುತ್ತೆ ಅನ್ನುವಂಥದ್ದೊಂದು ನಂಬಿಕೆ ಇದೆ. ಹಾಗಾಗಿ ಯಾವ ರೀತಿಯಾಗಿ ಹಚ್ಚಬೇಕು ಅನ್ನೋದನ್ನು ಮೊದಲಿಗೆ ತಿಳಿಸ್ಕೊಟ್ಬಿಡ್ತೀನಿ. ನೀವು ಮನೆಯಲ್ಲಿ ಹಚ್ಚೋದಾದರೆ ಒಂದು ಹಿತ್ತಾಳೆ ತಟ್ಟೆಯನ್ನು ತೆಗೆದುಕೊಳ್ಳಿ. ಹಿತ್ತಾಳೆ ತಟ್ಟೆ ತೆಗೆದುಕೊಂಡು ಅದಕ್ಕೆ 3 ಅಳತೆಯ ಅಕ್ಕಿಯನ್ನು ಹಾಕ್ಕೊಳ್ಬೇಕು. 3 ಅಳತೆ ಅಕ್ಕಿಯನ್ನು ಹಾಕ್ಕೊಂಡು ಅದಕ್ಕೆ ಓಂ ಅನ್ನುವಂಥ ಬೀಜಾಕ್ಷರಿ ಮಂತ್ರವನ್ನು ಬರ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಬಿಲ್ಪತ್ರೆ ಇದ್ದರೂ ಸಹ ನೀವು ಬಿಲ್ಪತ್ರೆ, ಇಲ್ಲ ಅಂತಂದರೆ ನೀವು ಈ ತುಂಬೆ ಹೂ ಬರುತ್ತಲ್ಲ ಸ್ನೇಹಿತರೆ, ತುಂಬೆ ಹೂವನ್ನು ಸಹ ಇಟ್ಕೊಳ್ಬಹುದು. ತುಂಬೆ ಹೂ ಇಲ್ಲ ಅನ್ನೋವಂಥವ್ರು ನೀವು ಸೇವಂತಿ ಹೂವು ಯಾವುದೇ ಒಂದು ಹೂವನ್ನು ಇಟ್ಕೊಳ್ಬಹುದು. ಬಿಳಿ ಬಣ್ಣದ ಹೂವನ್ನು ಇಟ್ಕೊಳ್ಳಿ, ತುಂಬ ಅಂದರೆ ತುಂಬ ಶುಭ ಫಲವನ್ನು ಕೊಡುತ್ತೆ. ಅದರ ಮೇಲೆ ನೀವು ಈ ತೆಂಗಿನಕಾಯಿ ಒಡೆದಿರುವಂಥ ಹೋಳುಗಳನ್ನು ತೆಗೆದುಕೊಳ್ಳಿ. ಹೋಳುಗಳನ್ನು ನೀವು ಕರೆಕ್ಟಾಗಿ ಇಟ್ಕೊಳ್ಬೇಕು. ಅದರಲ್ಲಿ ನೀವು ಒಂದು ಹಸುವಿನ ತುಪ್ಪವನ್ನು ಹಾಕಬೇಕು. ಹಸುವಿನ ಒಂದು ತುಪ್ಪವನ್ನು ಹಾಕಿ ಅದರ ಒಳಗಡೆಗೆ ನೀವು ಈ ಒಂದು ಹೂಬತ್ತಿ ಅಂತ ಬರುತ್ತಲ್ವ, ಹೂಬತ್ತಿಯನ್ನು ಇಟ್ಟು ನೀವು ದೀಪವನ್ನು ಹಚ್ಕೊಳ್ಬೇಕು. ಎರಡು ತೆಂಗಿನಕಾಯಿ ಹೋಳುಗಳನ್ನು ತೆಗೆದುಕೊಂಡ್ರೆ ನೀವು ಎರಡೆರಡು ಹೂಬತ್ತಿಗಳನ್ನು ಹಾಕಿ ಹಚ್ಕೊಳ್ಬೇಕು. ಇದು ದೇವಸ್ಥಾನಕ್ಕೆ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಸಂಧ್ಯಾಕಾಲದಲ್ಲಿ ಹೋಗಿ ಅಲ್ಲಿ ಹಚ್ಕೊಂಡು ಬರುವಂಥದ್ದು. ಇದು ಅಡಿಕೆ ತಟ್ಟೆಯಲ್ಲಿ ಕೆಳಗಡೆಗೆ ರಂಗೋಲಿಯನ್ನು ಹಾಕಿ ಫಸ್ಟು ಮೊದಲಿಗೆ ನೀವು ಗಣೇಶನನ್ನು ಸ್ಮರಣೆಯನ್ನು ಮಾಡ್ತಾ ಆಮೇಲೆ ನಿಮ್ಮ ಏನು ಒಂದು ಸಂಕಲ್ಪವಿದೆಯೋ ಸಂಕಲ್ಪ ಪೂಜೆಯನ್ನು ನಂತರದಲ್ಲಿ ನೀವು ಆ ದೀಪಾರಾಧನೆಯನ್ನು ಮಾಡಿ ದೇವಸ್ಥಾನ ಒಳಗಡೆಗೆ 3 ಪ್ರದಕ್ಷಿಣೆಗೆ ಅವಕಾಶ ಕೂಡ ಇರುತ್ತೆ. ಒಂದೊಂದು ದೇವಸ್ಥಾನದಲ್ಲಿ ಅವಕಾಶ ಅನ್ನುವಂಥದ್ದು ಇರೋದಿಲ್ಲ. ಅಂಥವರು ನೀವು ಅಲ್ಲಿಯೇ ನಮಸ್ಕಾರವನ್ನು ಮಾಡಿ ದೇವಸ್ಥಾನದ ಪ್ರಾಂತ್ಯದಲ್ಲಿಯೇ ಅವರು ಒಂದು ಜಾಗವನ್ನು ಮಾಡಿಕೊಟ್ಟಿರ್ತಾರೆ, ಅಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡು ಬರಬಹುದು. ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗೋದಿಲ್ಲ, ನಮಗೆ ತುಂಬ ಚಿಕ್ಕ ಮಕ್ಕಳಿದ್ದಾರೆ ಅನ್ನೋ ಅಂಥವ್ರು ನೀವು ಖಂಡಿತವಾಗ್ಲೂ ಮನೆಯಲ್ಲೇ ಯಾವ ರೀತಿ ಒಂದು ದೀಪಾರಾಧನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮಾಘ ಮಾಸದ ಪೌರ್ಣಮಿ ದಿವಸ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ದಿನ ಅಂತಲೇ ಹೇಳಬಹುದು. ಮಹಾಕುಂಭಮೇಳದ ಅವತ್ತಿನ ದಿವಸ ಮತ್ತೊಂದು ಸ್ನಾನವನ್ನು ಸಹ ಮಾಡ್ತಾರೆ, ಪುಣ್ಯ ಸ್ನಾನ. ಹಾಗಾಗಿ ಅವತ್ತಿನ ದಿವಸ ನೀವು ಮನೆಯಲ್ಲಿ ಪೌರ್ಣಮಿ ದಿವಸ ನಿಮ್ಮ ಸ್ನಾನದ ನೀರಿಗೆ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಗೋಮೂತ್ರವನ್ನು ಹಾಕ್ಕೊಂಡು ಸ್ವಲ್ಪ ಹಾಲನ್ನು ಸೇರಿಸಿ ನೀವು ತಲೆಗೆ ಸ್ನಾನವನ್ನು ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ದೀಪ ಹಚ್ಚೋದಕ್ಕೆ ಒಂದು ಹಿತ್ತಾಳೆ ತಟ್ಟೆಯನ್ನು ತೆಗೆದುಕೊಳ್ಳಿ. ಆ ಹಿತ್ತಾಳೆ ತಟ್ಟೆಗೆ ಸ್ವಲ್ಪ ಗಂಧ, ಅರಿಶಿನ, ಕುಂಕುಮದಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ನೀವು ಯಾವ ಒಂದು ಜಾಗದಲ್ಲಿ ನೀವು ದೀಪಾರಾಧನೆಯನ್ನು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಆ ಥರ ಕೆಳಗಡೆಗೆ ನೀವು ಒಂದು ಸ್ವಸ್ತಿಕ್ ಆಗಿರಬಹುದು, ಒಂದು 6 ಇದು ದಳ ಬರೋ ರೀತಿಯಲ್ಲಿ ಒಂದು ಹೂವಿನ ಅನ್ನ ಬರೆದುಕೊಂಡು ಅದಕ್ಕೆ ನೀವು ಮನೆಯಲ್ಲಿ ದೀಪ ಹಚ್ಚೋರು 3 ದೀಪಗಳನ್ನು ಹಚ್ಚಿಕೊಳ್ಬೇಕಾಗತ್ತೆ. ಅದಕ್ಕೆ ನೀವು ಹಸುವಿನ ತುಪ್ಪ ಹಾಕೋದು ತುಂಬ ಅಂದರೆ ತುಂಬ ಉತ್ತಮ. ಇಲ್ಲ ಅಂತಂದರೆ ನೀವು ನಿಮ್ಮ ಮನೆಯಲ್ಲಿ ದೀಪಕ್ಕೆ ಬಳಸುವಂಥ ಎಣ್ಣೆನ ನೀವು ಬಳಸ್ಕೊಳ್ಬಹುದು. ನೋಡಿ, ಪ್ರತ್ಯೇಕವಾಗಿ ಶಿವನಿಗೆ ನಾವು ಪೂಜೆ ಮಾಡ್ತೀವಿ ಅಂದರೆ ಈ ರೀತಿ ಪೀಠದ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಒಂದು ಜಾಗವನ್ನು ಸಿದ್ಧತೆ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೆ ಫೋಟೋಕ್ಕೂ ಸಹ ನೀವು ಮಾಡ್ಕೊಳ್ಬೋದು. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಕೂಡ ಈ ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬಹುದು. ನೋಡಿ, ಇಲ್ಲಿ ಶಿವನಿಗೆ ಹೂವನ್ನು ಅಲಂಕಾರವನ್ನು ಇಟ್ಟು ವಿಭೂತಿಯನ್ನು ಹಚ್ಚೋದು ಮರೆಯೋದಕ್ಕೆ ಹೋಗಬೇಡಿ. ವಿಭೂತಿಯನ್ನು ಹಚ್ಚಿ ನೀವು ಆ ಕಡೆ ಈ ಕಡೆಗೆ ದೀಪಾಲಯ ಕಂಬಗಳನ್ನು ಇಟ್ಟು ಯಥಾಶಕ್ತಿ ನಿಮ್ಮ ಹತ್ರ ಏನಿದೆಯೋ ಎಲ್ಲವನ್ನು ನೈವೇದ್ಯವನ್ನು ಇಟ್ಕೊಳ್ಬೇಕಾಗತ್ತೆ ಶಿವನಿಗೆ.
ನೀವು ಏನೂ ಇಲ್ಲ ನಿಮ್ಮ ಹತ್ರಕ್ಕಂದ್ರೂ ಕೂಡ ಒಂದು ಲೋಟ ಹಸಿ ಹಾಲನ್ನು ಸಹ ಇಟ್ಕೊಂಡ್ರೂ ಕೂಡ ನಡೀತದೆ. ನೀವು ಎಲೆ ಅಡಿಕೆ ತಾಂಬೂಲವನ್ನು ಎಲ್ಲ ಇಟ್ಟು ನೀವು ಸಂಕಲ್ಪ ಪೂಜೆಯನ್ನು ಸಹ ಮಾಡ್ಕೊಳ್ಬೇಕು. ಅವತ್ತಿನ ದಿವಸ ನೀವು ನಿಮ್ಮ ಒಂದು ಎರಡೆರಡು ಬತ್ತಿಗಳನ್ನು ಹಾಕಿ 3 ಬತ್ತಿಯನ್ನು ಹಚ್ಚಬೇಕಾಗತ್ತೆ. 3 ದೀಪ ಜ್ಯೋತಿ ಉರಿತಾ ಇರೋ ರೀತಿಯಲ್ಲಿ ಒಂದು ಕೊಬ್ಬರಿ ಬಟ್ಟಲಿಗೆ ಈ ರೀತಿಯಾಗಿ ನೀವು ಹಚ್ಕೊಳ್ಬೇಕಾಗತ್ತೆ. ಮನೆಯಲ್ಲಿ ದೇವಸ್ಥಾನಕ್ಕೆ ಹಚ್ಚೋದಾದರೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಒಂದು ತೆಂಗಿನಕಾಯಲ್ಲಿ 2 ಹೋಳುಗಳನ್ನು ಮಾಡಿ ನೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನೀವು ದೀಪವನ್ನು ಹಚ್ಕೊಂಡು ಪ್ರದಕ್ಷಿಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. 3 ಬತ್ತಿ ಹಾಕೋ ಉದ್ದೇಶ ಏನಪ್ಪ ಅಂದರೆ ಮುಕ್ಕಣ್ಣ ಅಂಥೇಳಿ ಕರೀತಾರೆ ಶಿವನನ್ನು, 3 ಕಣ್ಣಿನ ದೇವರು ಅಂಥೇಳಿ. ಹಾಗಾಗಿ ಒಂದು ನಮ್ಮ ಕಾರ್ಯಸಿದ್ಧಿಗೋಸ್ಕರ, ಒಂದು ನಮ್ಮ ಮನೆಯ ಸುಖ ಸಮೃದ್ಧಿಗೋಸ್ಕರ, ಒಂದು ನಮ್ಮ ದಾಂಪತ್ಯಕ್ಕೋಸ್ಕರ ಈ ರೀತಿಯಾಗಿ 3 ಬತ್ತಿಯನ್ನು ನೀವು ಇಟ್ಟು ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾಗತ್ತೆ ಶಿವನಿಗೆ. ಶಿವನಿಗೆ ತೆಂಗಿನಕಾಯಿ ದೀಪ ಅಂದರೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥದ್ದು ಮತ್ತು ಅತಿ ಶೀಘ್ರವಾಗಿ ನಮಗೆ ಫಲ ಅನ್ನುವಂಥದ್ದು ಸಿಗುತ್ತೆ. ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching. ನಮಸ್ತೆ.